Hi friends, hotel style masala dosa ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಒಂದು ಗ್ಲಾಸ್ ತೊಗೋರಿ, ಒಂದು ಗ್ಲಾಸ್ ಮೂರು ಗ್ಲಾಸ್ ಅಕ್ಕಿ ರೇಷನ್ ಅಕ್ಕಿ ತೊಗೋರಿ. ಅದೇ ಗ್ಲಾಸ್ನಾಗ ಒಂದು ಗ್ಲಾಸ್ ಸ್ವಲ್ಪ ಕಮ್ಮಿ ಉದ್ದಿನಬೇಳೆ ತೊಗೋರಿ, ಒಂದು ಸ್ವಲ್ಪ ಕಡಲೆಬೇಳೆ ತೊಗೋರಿ, ಒಂದು ಸ್ಪೂನ ಮೆಂತ್ಯಕಾಳು ತೊಗೋರಿ. ಇದನ್ನು ಚಂದಂಗಿ ತೊಳೀರಿ, ಎರಡರಿಂದ ಮೂರು ಸತಿ ತೊಳ್ಕೊಂಡು ತೊಗೋರಿ. ರೇಷನ್ ಅಕ್ಕಿ ಆಗಿರೋದ್ರಿಂದ ಧೂಳು ಅದು ಭಾಳ ಇರ್ತೈತೆ ರೀ, ಅದಕ್ಕಾಗಿ ಎರಡರಿಂದ ಮೂರು ಸತಿ ತೊಳ್ಕೊಬೇಕು ರೀ. ಇನ್ನು ಅಕ್ಕಿ ಮುಳುಗಟ್ಟ ನೀರು ಹಾಕಿ ಇದನ್ನು ಫುಲ್ ಡೇ ನೆನೆಯೋದಕ್ಕೆ ಬಿಟ್ಬಿಡ್ರಿ. ನೆನೆಯೋದಕ್ಕೆ ಬಿಟ್ಬಿಡ್ರಿ. ಈಗ ನೆನೆದಾವು, ಸಾಯಂಕಾಲ ಆಗೈತ್ರಿ. ಈಗ ನೋಡಾತೀನಿ ರೀ ನಾನು, ನೆನೆದಾವ್ರಿ. ಮತ್ತು ಅದನ್ನೆಲ್ಲ ಮಿಕ್ಸರ್ಗೆ ಹಾಕ್ಕೊಡ್ದ ಅವಲಕ್ಕಿನೂ ಸ್ವಲ್ಪ ನೆನೆ ಹಾಕ್ಬೇಕಂತ ತೊಗೊಂಡ್ರಿ. ಅದನ್ನೂ ಎರಡರಿಂದ ಮೂರು ಸತಿ ಅವಲಕ್ಕಿನೂ ಎರಡರಿಂದ ಮೂರು ಸತಿ ತೊಳ್ಕೊರಿ. ಅದ ಗ್ಲಾಸ್ದಾಗ ಅರ್ಧ ಗ್ಲಾಸ್ ಅವಲಕ್ಕಿ ತೊಗೊಂಡೀನಿ ರೀ. ಇದನ್ನು ಚೆನ್ನಾಗಿ ಸಣ್ಣಂಗೆ ಮಿಕ್ಸರ್ಗೆ ಹಾಕೊಂಡು ಬರ್ನು ಬರ್ರಿ. ಅಕ್ಕಿ ಎಲ್ಲ ಫುಲ್ ನೆನೆದೈತ್ರಿ, ಅದು ಸಣ್ಣಂಗೆ ಮಿಕ್ಸರ್ಗೆ ಹಾಕೊಂಡು ಬರ್ ಅಗದಿ ಸ್ಮೂತ ಸಣ್ಣ ಅಂದ್ರೆ ಸಣ್ಣ ಹಾಕೊಂಡ್ರಿ. ಈಗ ಹಾಕೊಂಬಂದಿವ್ರಿ ನಾವು. ಇದೇ ರೀತಿ ಎಲ್ಲನೂ ಸಣ್ಣಂಗೆ ಹಾಕೊಂಡ ಬರೋಣ್ರಿ. ಈಗ ನಾವು ತೋರ್ಸಾತೀವಿ ನೋಡ್ರಿ, ಅಷ್ಟು ಸಣ್ಣ ಆಗ್ಬೇಕು ರೀ. ಭಾಳ ದಪ್ಪ ಇದ್ರೆ ದೋಸೆ ಚಂದ ಬರೋದಿಲ್ಲ ರೀ. ಸಣ್ಣ ಸಣ್ಣ ಮಾಡ್ಕೋಬೇಕು ರೀ. ಇದನ್ನ ಮಿಕ್ಸರ್ಗೆ ಹಾಕಿ ಸಣ್ಣ ರುಬ್ಕೊಂಬರೋಣ್ರಿ. ಅದೇ ರೀತಿ ಈಗ ಅದನ್ನೆಲ್ಲ ಹಾಕೋಗ್ಬಿಡ್ದು ಇದು ಅವಲಕ್ಕಿ ನೆಂದೈತಿ, ಅದನ್ನೂ ಚೆನ್ನಾಗಿ ಸಣ್ಣಗೆ ಮಿಕ್ಸರ್ಗೆ ಹಾಕೊಂಬಂದೇನಿ ರೀ. ಎಲ್ಲ ಕೂಡಿ ಮಿಕ್ಸ್ ಮಾಡ್ನು ಬರ್ರಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿರಿ, ಒಂದು ಸ್ವಲ್ಪ ಸಕ್ರೆ ಹಾಕಿರಿ. ಸಕ್ರೆ ಹಾಕಿ ಕೈಲಿ ಚೆಂದಂಗೆ ಮಿಕ್ಸ್ ಮಾಡ್ಕೊರಿ, ಕೈಲೇನ ಮಿಕ್ಸ್ ಮಾಡ್ಕೊರಿ. ಕೈಲಿ ಚೆಂದಂಗೆ ಮಿಕ್ಸ್ ಮಾಡ್ಕೊಂಡು ಅದನ್ನು ಒಂದು ಮುಚ್ಚಿ ಫುಲ್ ರಾತ್ರಿ ಎಲ್ಲ ಅದನ್ನ ಮತ್ತು ಅದನ್ನ ರೆಸ್ಟ್ ಮಾಡೋಕೆ ಬಿಟ್ಬಿಡ್ರಿ ರಾತ್ರಿ ಎಲ್ಲ. ನೋಡಿರಿ, ಈಗ ಅದನ್ನ ತೆಗೆದು ತೋರ್ಸಾತೇನೆ ರೀ ನಮ್ಗೆ. ಈಗ ಬೆಳಿಗ್ಗೆ ಆಗೈತಿ, ಬೆಳಿಗ್ಗೆ ತೆಗೆದು ತೋರ್ಸಾತೇನೆ ರೀ. ಅದೆಲ್ಲ ಹಿಟ್ಟು ಉಬ್ಬಿ ಬಂದೈತೆ ರೀ ಪೂರ್ತಿ. ನಾ ಸೋಡಾ ಹಾಕಿಲ್ಲ ರೀ, ನಿಮ್ಗೆ ಬೇಕಂದ್ರೆ ನೀವು ಹಾಕೋಬೋದು ರೀ. ಅಂದ್ರೆ ಉಬ್ಬು ಸಂಬಂಧ ಸೋಡಾ ಹಾಕೋದಿರ್ತೈತಲ್ಲ ರೀ, ಅದು ಉಬ್ಬ ಹಿಟ್ಟು ಈಗ ಉಬ್ಬೆ ಬಂದೈತಿ, ಯಾಕೆ ಸೋಡಾ ಹಾಕಬೇಕು ಅಂತೇಳಿ ನಾ ಯಾವಾಗಲೂ ಹಾಕಂಗಿಲ್ಲ ರೀ. ಇದು ಇನ್ಸೆಂಟ್ ದಿಢೀರ್ ದೋಸೆ ಮಾಡ್ತಾನಲ್ಲ ರೀ, ಅದಕ್ಕೆ ಅಷ್ಟೇ ನಾ ಸೋಡಾ ಯೂಸ್ ಮಾಡ್ತೀನಿ ರೀ. ಇದಕ್ಕೆ ನಾ ಯೂಸ್ ಮಾಡಂಗಿಲ್ಲ ರೀ. ತವೆ ಇಟ್ಟೇನಿ ರೀ, ತವಾದ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಸವರಿ ಸ್ವಲ್ಪ ನೀರು ಚಿಂಬಿಡ್ಸಿ ಅದನ್ನ ಒರೆಸ್ಕೊಂಡು ಕಾಟನ್ ಅರ್ಬಿಲಿ ಒರೆಸ್ಕೊಂಡು ಈಗ ದೋಸೆ ಹಾಕ್ತನು. ನೋಡಿ ಬರ್ರಿ ಹೆಂಗೆ ಹೋಟೆಲ್ದಾಗ ಹೆಂಗೆ ಪರ್ಫೆಕ್ಟು ಬಂದಿರ್ತಾವಲ್ಲ, ಅದೇ ಪರ್ಫೆಕ್ಟ್ ಹೋಟೆಲ್ ಸ್ಟೈಲ್ದಾಗನ ಈ ದೋಸೆ ಬಂದೈತ್ರಿ. ಹೊಂಬಣ್ಣನೂ ಬರ್ತೈತ್ರಿ. ಸಕ್ರೆ ಹಾಕೋದು, ಸಕ್ರೆ ಕಡಲೆಬೇಳೆ ಹಾಕಿರ್ತಾರಲ್ಲ, ಹೊಂಬಣ್ಣ ಬರೋ ಬೇಕು ಅನ್ನೋ ಉದ್ದೇಶಕ್ಕಾಗೇನ ರೀ ಸ್ವಲ್ಪ ಸಕ್ರೆ ಕಡಲೆಬೇಳೆ ಹಾಕಿರೋದು. ನೋಡಿರಿ, ಈಗ ಅದು ಹೆಂಗೆ ಬೇಯತೈತಿ ಹಂಗೆ ಹೊಂಬಣ್ಣ ಬರತೈತ್ರಿ. ಒಂದು ಸ್ವಲ್ಪ ಅದಕ್ಕೆ ಎಣ್ಣೆ ಹಚ್ಕೊಂಡು ಸ್ವಲ್ಪ ಮ್ಯಾಗ ಬೆಳ್ಳುಳ್ಳಿ ಖಾರ ಹಚ್ಕೊಂಡವ್ರಿ. ನಾವು ಕೆಂಪು ಖಾರಕ್ಕೆ ಬೆಳ್ಳುಳ್ಳಿ ಖಾರ ಅಂತೀವ್ರಿ ನಮ್ಮ ಕಡೆ, ನಿಮ್ಮ ಕಡೆ ಏನು ಅಂತೀರೇನೋ. ಸ್ವಲ್ಪ ಅದಕ್ಕೆ ಬೆಳ್ಳುಳ್ಳಿ ಖಾರ ಹಚ್ಕೊಂಡು ಬಟಾಟೆ ಬಾಜಿ ಮಾಡಿದ್ದೆ. ಬಟಾಟೆ ಬಾಜಿ ಒಂದು ಸ್ವಲ್ಪ ಅದಕ್ಕೆ ಹಾಕಿ ಇನ್ನು ಅದನ್ನ ತಿರಿ ಹಾಕೋತೀನಿ ರೀ. ನೀವು ನೋಡ್ಬೋದು ರೀ ಹೊಂಬಣ್ಣ ಹೆಂಗೆ ಬಂದೈತ್ರಿ. ಹೋಟೆಲ್ ಸ್ಟೈಲನ ದಾಗನ ಮಸಾಲೆ ದೋಸೆ ಬಂದವ್ರಿ. ಪರ್ಫೆಕ್ಟ್ ಅಂದ್ರೆ ಪರ್ಫೆಕ್ಟ್ ಮಸಾಲೆ ದೋಸೆ. ಹೋಟೆಲ್ದಾಗ ಹೆಂಗೆ ನಿಮಗೆ ನೋಡೋಕ್ಕಾಗಲಿ ತಿನ್ನೋಕ್ಕಾಗಲಿ ಸಿಗ್ತೈತೆ, ಅದೇ ರೀತಿನೂ ನಾ ಮಾಡೇನಿ ರೀ. ಈಗ ಇನ್ನೊಂದು ಹಾಕಿ ತೋರ್ಸಾತೀನಿ ನೋಡಿರಿ, ಅದು ಅದೇ ರೀತಿ ಹೊಂಬಣ್ಣನ ಬಂದೈತ್ರಿ. ನಿಮಗೆ ನಾವು ದೋಸೆ ಮಾಡೋ ಪದ್ಧತಿ ಇಷ್ಟ ಆಗಿತ್ತಂದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ.
ನೋಡಿರಿ, ಇದನ್ನೊಂದು ಹಂಗೆ ಸುಮ್ಮನೆ ಹಾಕಿ ತೋರಿಸ್ಬೇಕಂತ ತೋರ್ಸಾತೀನಿ ರೀ.
ನಿಮಗೆ ನಾವು ಮಾಡೋ ದೋಸೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ.
ನೋಡಿರಿ, ನಿಮಗೆ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ.
ನಾವು ಇದು ಮಸಾಲೆ ದೋಸೆ ಇದೇ ರೀತಿ ಮಾಡ್ತೀವಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ ರೀ.